ಏನತ್ತ ತಾರನಪ್ಪ ಅಂತ ನಾವಂದಿವ.
ಇವ್ ಏನತ್ತಾನ ಮೀಸೆ ಅವ?
ಅವ ಬ್ಯಾರೆ ತೆಗ್ದಾನ್ರಿ, ಹಿಂದ ಸೂರ್ ಹಾಕವ.
ಏನು ತೆಗ್ದಾನವ?
ಏ ಅಪ್ಪ ಏನ ಹಾಲ್ಯ ನಮ್ಮ ಅಪ್ಪನೋದಾವ ನಿಮ್ಮ ಅವನೋದಾವ ನಾವು.
ಹಾ.
ಅಪ್ಪ ಮುಟ್ಟಿದ ಬಳಕ ಹಾಲು ಬಂದಾವತ್ರಿ ಅವಾಗ.
ಓ, ನೀವೇನತ್ತೀರಿ ಹೇಳ್ರಿ.
ಅಲ್ಲ, ಅಪ್ಪ ಮುಟ್ಟಿದ ಬಳಕ ಹಾಲು ಬಂದಾವ ಕಬ್ಲಿ ಕುಡುನು.
ಹಾ ಹಾ. ಹೌದ.
ಅಪ್ಪ ಏನ ಬರೇ ಮುಟ್ಟದ ಬಿಟ್ಟು ಬಿಡ್ತಾನ, ನಮ್ಮ ಮುಂದೆ 50 ವರ್ಷ ಆಗಲ್ಲ ಮುಟ್ಲಾರ್ದ ಇರ್ತಾನ.
ಹ್ಞೂ, 70 ವರ್ಷಕ್ಕೆ ಮುಟ್ತಲ್ಲ ಹಂಗ.
ಇವಂಗೊಂದು 50 ವರ್ಷ ಆಗ್ತಾವ, ಆಕಿಗೊಂದು 30 ವರ್ಷ ಆಗ್ತಾವ, ಅವಾಗ ಮುಟ್ಕೋತ ಇರ್ತಾನಲ್ಲ.
ಏ ಮುಟ್ಕೋತಿರ್ತಾನ.
ಅವಾಗ ಯಾಕೆ ಹಾಲು ಬೀಳಂಗಿಲ್ಲೋ ಕಾಕ ಮಗತುಮ್ ಸಾಬ?
ಎಲ್ಲಿ ಹೋದಿ ಹೋತಮ್ಮ?
ಅವಾಗೂ ಬೀಳಬೇಕಾಗಿತ್ತಲ್ಲ ವಯಸ್ಸಾದ ಬಳಕು.
ಏ ಬೀಳ್ಬೇಕಾಗಿತ್ಲ. ಹಾ, ನಡೀಲಿ. ನಮಸ್ಕಾರ ರೀ ಹಣಮಖ ಅವ್ರಿಗೆ.
ಹೌದು ಹುಲಿ. ಒಮ್ಮೆ ಹಿಂಗ ಒಮ್ಮೆ ಡಪ್ಪ ಬಾರಿಸಿ ತೋರಿಸ್ರಿ ಅವ್ ಮೂರು ಮಂದಿ.
ಇವ್ರ ಅಪ್ಪಗಾಗಿಲ್ಲ, ಇವೇನ್ ಬಾರಿಸ್ತಾನ? ಇವ್ ಬಾರಿಸೋದು ಇದು.
ಇವ್ ಡಪ್ಪು ಬಾರಿಸೋದು ಎಲ್ಲಿಯೋ, ಇವ್ ಹಾಡೋದು ಎಲ್ಲಿಯೋ.
ಏ ಬಹಳ ದೂರ ಐತಳದ.
ಕ್ವಾಣ ಕೆರಿಗೆ ಎತ್ತಿ ಎಳಿಗೆ ಅಂದಂಗ ಆಗ್ಬಿಟ್ಟೈತಿ.
ಹೌದು ಹೌದು ಯವ್ವ.
ಅದಕ್ಕ ಈಗೇನ್ ಹೇಳಕತ್ತೀರಿಪ್ಪ?
ಹಾ. ಏನ್ ಹೇಳ್ತಾನ ನೋಡ, ಫ್ಯಾನ್ಸಿ ಸೀರೆ ಅತ್ತ.
ಹಾ, ಆ ಫ್ಯಾನ್ಸಿ ಸೀರೆಯಾಗ ಯಾಕೆ ಇವ್ನ ಲಕ್ಷ ಬಿದ್ದೈತಿ?
ತಲೆ ಮೇಲೆ ಅವ್ರ ಸೀರೆ ಇರಂಗಿಲ್ಲತ್ತ ಶರಗ.
ಹಾ ಹಾ.
ಅವ್ರ ಚುಡಿದಾರ ಉಟ್ಕೋತಾರ, ಇವ್ರೇನ್ ಉಟ್ಕೋತಾರ?
ಇವರು ಸೀರೆ ಉಟ್ಕೊಂಡ ತಿರುಗಿಲ್ಲನ? ಹೆಣ್ಮಕ್ಳು ಸೀರೆ ಉಟ್ಕೊಂಡ್ರು ಬೇತ್ಲಿಲ್ಲ, ಬೇತ್ಲ ತಕೊಂಡ್ರು, ಕಿವಿ ಗಡ್ಡ್ಯಾಗ ಬೇತ್ಲ ಬತ್ತು, ಕುಂಕುಮ ನೆತ್ಯಾಗ ಬತ್ತು.
ಗುಡ್ ಗುಡ್ ಎಲ್ಲ. ಹೌದಾ?
ಇವು ಹೆಣ್ಮಕ್ಳಿಗೆ ಹೆಸರು ಇಡೋದಾತು.
ಹಾ.
ಮತ್ತ ನಿಮ್ಮ ಗಂಡಸುಗಪ್ಪ ಸೀರೆ ಉಟ್ಕೊಂಡು ಕಿಸಿಂದ ಎಲ್ಲಿ ಬೇಕಾದಲ್ಲಿ ಬೇತ್ಲ ಹಾಕೊಂಡು ತಿರುಗುತ್ತಾನಲ್ಲ, ಆಮ್ಯಾಕ ತಿರುಗುತ್ತಾನು?
ಸಿಕ್ಕಂಗ ಹೆಣ್ಮಕ್ಳಿಗೆ ಹೆಚ್ಚಿಗೆ ತೂತದ ಅವಂಗ. ಸಿಕ್ಕಂಗ ಸಾಮಾನು ಹಾಕೊಂಡಾನ ಮೀಸೆ ನಮಗೆ ಹೇಳ್ತಾನು.
ತಾಲೂಕ, ಜಿಲ್ಲಾ, ಪೋಸ್ಟ್ ಎಲ್ಲ ಕಿವ್ಯಾಗ ಒತ್ತಾಟಿಗೆನ ಚುಚ್ಚಿರ್ತಾನ ಅವ ಬಿ.
ಹಾ. ಹಾ, ಪೋಸ್ಟ್. ಹೌದು. ಹೌದು ಹೌದಲ್ಲ.
ಯಾಕ ಹೆಂಗ ಗೊತ್ತೈತಿ ನಮಗ ತುಮಕಕ್ಕ?
ಯಾಕ ಯಾರಿಗೊತ್ತು ನೀನ ಕೇಳವಂಗ. ಹಾ.
ಮೊದಲು ನಿನ್ನ ಆಗಲಾಗ ನೊಣ ಬಿದ್ದೈತಿ, ಅದನ್ನ ತಕ್ಕೋ. ಆ ಮಂದಿ ನೋಡ, ಆ ಮಂದಿ ಆಗಲ್ಲ ಹಿಂದಾಗಡಿ ನೋಡಕ್ಕೆ.
ಹೌದು ಹೌದಲ್ಲ.
ನೀ ಮೊದಲು ಸುದ್ದಿರ.
ಅದಕ್ಕೆ ಏನ್ ಹೇಳ್ತಾರು?
ಅದಕ್ಕೆ ಹೇಳ್ತಾರೋ, ಕಲಿಯುಗ ಕೆಟ್ಟಿಲ್ಲ, ಮೊದಲು ನೋಡೋರ್ ಕಣ್ಣು ಕೆಟ್ಟಾವು, ಮಾತಾಡೋರ್ ತಲಿ ಕೆಟ್ಟೈತಿ ಅನ್ನಂಟ್ಲೆ ಎಲ್ಲ ಕೆಟ್ಟದ ಕಾಣಕತ್ತೈತಿ.
ಹಾ. ಹೌದು. ಹೌದು. ಹೌದು ಹೌದಲ್ಲ.
ಯಾವ್ದ ಕೆಟ್ಟಿಲ್ಲ, ಎಲ್ಲ ಚಲೋ ಐತಿ,
ಎಲ್ಲ ಮೊದಲು ಹಿಡ್ಕೊಂಡು ಕರೆಕ್ಟ್ ಐತಿ.
ಎಲ್ಲ ಚಲೋ ಐತಿ. ಆದ್ರ ಮಾತಾಡೋರ ಮಾತ, ನಡೆಯುವಂತ ನಡಾವಳಿ, ನುಡಿಯುವಂತ ಮಾತ, ನೋಡುವಂತ ದೃಷ್ಟಿ ಇವ ಕೆಟ್ಟವನಂಟ್ಲೆ ಜಗ ಕೆಟ್ಟತಿ ಅಂತ ನಾ ಹೇಳ್ಕೊತಿದ್ದದೀವು.
ಹಾ. ಹಾ. ಹೌದು ಹೌದಲ್ಲ.
ಯಾವುದು ಕೆಟ್ಟಿಲ್ಲ.
ನಾಯಿ ಕನಸು ಬಿದ್ದಂಗ ಆಗೈತಿ ಇವಂಗ.
ಇದು ಸುಣ್ಣ ನಾಯಿಗೆ ಕನಸು ಬಿದ್ದಂಗ ಆಗ್ಲತ್ತದ್ರಿ.
ಹಾ, ಹೆಣ್ಣು ಮಾಯಿ ಗಂಡ ನಾಯಿ ಇದೆ.
ತಿಳದಿಲ್ಲ ಅವಂಗಿನ.
ಇನ್ನ ಏನು ತಿಳಿತದ ಮಾಡ್ಕೊಟ್ಟು ಹೋಗು ಇವಂಗ.
ಹರೇ.
ನಡೀಲಿ ತಂಗಿ.
ಸೀರೆ ಹುಟ್ಟಿ ಶೀಲ ಮಾಡವ ಹೀನ, ಸೀರೆ ಹುಟ್ಟಿ
ಆಗಿರೋ ಪಾವನ,
ಸೀರೆ ಹುಟ್ಟಿ
ಆಗಿರೋ ಪಾವನ.
ಏ ಸೀರೆ ಬಿಡೋದ ನಿಮ್ಮ ಇಲ್ಲ.
ಪಾಲನಿಗ ನೀ ಯಾವ ದೊಡ್ಡ ಶ್ವಾನ,
ಸುಣ್ಣಾಳದವ ನೀ
ನೀ ಯಾವ ದೊಡ್ಡ ಶ್ವಾನ, ನೀ ಯಾವ ದೊಡ್ಡ ಶ್ವಾನ, ಊರಿನವ ನೀ ಯಾವ ಕರುಬಾಣ.
ಗಂಡ ಹಾಡವ್ ನೀ
ಗೇಯಾಗ ಹಾಗೆ ಆಗ
ಏ ಸೀರೆ ಬಿಡೋದ ನಿಮ್ಮ
ಅಪ್ಪಾಗ ನೀಗೆಲ್ಲ ನೀ ಯಾವ ದೊಡ್ಡ ಶ್ವಾನ,
ಗಂಡ ಹಾಡವ್ ನೀ ಯಾವ
ದೊಡ್ಡ ಶ್ವಾನ. ಗೇಯಾಗ ಹಾಗೆ ಆಗ
ಸೀರಿಗಾಸೆ ಮಾಡಿದ ಸೀರೆ ಊಟ
ಕೀಚಕನ ಭೀಮಸೇನ, ಹರಲು ಭೀಮಸೇನ.
ಸೀರೆ ಊಟ ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದ.
ಸ್ಥಾನ ಸ್ಥಾನ ಸ್ಥಾನ.
ಸೀರೆಯಿಂದ ಶ್ರೀಖಂಡಿಯ ಸೀರೆಯೋಳು
ನೀನ ಹುಟ್ಟ್ಯಾವ ತ್ರಿಭವನ, ಹುಟ್ಟ್ಯಾವ ತ್ರಿಭವನ.
ಸೀರೆಯೋಳು ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ.
ರಾಮ ಹೋಯ್ತು ಮಾನ,
ಇವರ ಅಪ್ಪ
ಹೋಯ್ತು ಮಾನ,
ಇವರು ಹಾಡ
ಹೋಯ್ತು ಮಾನ. ಹಾಗೆ ಆಗ ಹಾಗೆ ಆಗ.
ಏ ಸೀರೆ ಕಳ್ಕೊಂಡ
ಸಿಕ್ಕಂಗ ತಿರುಗ್ಯಾನ ರಾಮ ಹೋಯ್ತು ಮಾನ,
ಸುನ್ನಾಳ ಮುತ್ಯಂದ ಜಾಹೀರಾತ ತಣಿಯ
ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಹೋಗಿ ಹಿಡಿ ಏ ಕಂದ ವಾಸುನ ಚಂದದ ಕವಿಗಳು ವೈರಿ
ಹೊರಗ ಬಾಣ,
ಪರಾರರ ಮಾರಿ
ಹೊರಗ ಬಾಣ,
ಕಂದ ವಾಸುನ ಚಂದದ ಕವಿಗಳು
ಹೊರಗ ಬಾಣ, ಹೊರಗ ಬಾಣ,
ಈಗೇನ್ ಹೇಳತ್ತೀರಿಪ್ಪ ಗಂಡಾಡೋರು?
ಏನ್ ಹೇಳ್ತಾರ ನೋಡ್ರಿ ಎಲ್ಲ ಹೋಗಿ.
ನಾವೊಂದು ಮಾತು ಹೇಳಿದಿವ, ಕುಸ್ತಿ ಪಳಿ ಒಳಗ ಒಬ್ಬ ಪೈಲ್ವಾನ ಗೆದ್ದಪ್ಪ ಅಂದ್ರೆ ಏನತ್ತಾರೋ?
ಏನಂತ್ರಿ? ಏನಂತಾರತ್ರಿ?
ಎಂತ ತಾಯಿ ಎದಿ ಹಾಲು ಕುಡ್ದಿಯೋ ತಮ್ಮ ಅಂತೇಳಿ ಅತ್ತಾರೋ.
ಹೌದ್.
ಮತ್ತ ಎಂತ ತಾಯಿ ಎದಿ ಹಾಲು ಕುಡ್ದಿ ಅತ್ತಾರ, ಎಂತ ಅಪ್ಪನ ಹಾಲು ಕುಡ್ದಿ ಅನ್ನತ್ತಾರನಪ್ಪ ಅಂತ ನಾವಂದಿವ.
ಇವ್ ಏನಂತಾನ ಮೀಸಿ ಅವ?
ಅವ ಬ್ಯಾರೆ ತೆಗ್ದಾನ್ರಿ, ಹಿಂದ ಸೂರ್ ಹಾಕವ.
ಏನು ತೆಗ್ದಾನವ?
ಏ ಅಪ್ಪ ಏನ ಹಾಲು ನಮ್ಮ ಅಪ್ಪನದಾವ ನಿಮ್ಮ ಅವನದಾವ ನಾವು.
ಹಾ.
ಅಪ್ಪ ಮುಟ್ಟಿದ ಬಳಕ ಹಾಲು ಬಂದಾವತ್ರಿ ಅವಾಗ.
ಓ, ನೀವೇನಂತೀರಿ ಹೇಳ್ರಿ.
ಅಲ್ಲ, ಅಪ್ಪ ಮುಟ್ಟಿದ ಬಳಕ ಹಾಲು ಬಂದಾವ ಕಬ್ಲಿ ಕುಡುನು.
ಹಾ ಹಾ. ಹೌದ.
ಅಪ್ಪ ಏನ ಬರೇ ಮುಟ್ಟದ ಬಿಟ್ಟು ಬಿಡ್ತಾನ, ನಮ್ಮ ಮುಂದೆ 50 ವರ್ಷ ಆಗಲ್ಲ ಮುಟ್ಲಾರ್ದ ಇರ್ತಾನ.
ಹ್ಞೂ, 70 ವರ್ಷಕ್ಕೆ ಮುಟ್ತಲ್ಲ ಹಂಗ.
ಇವಂಗೊಂದು 50 ವರ್ಷ ಆಗ್ತಾವ, ಆಕಿಗೊಂದು 30 ವರ್ಷ ಆಗ್ತಾವ, ಅವಾಗ ಮುಟ್ಕೋತ ಇರ್ತಾನಲ್ಲ.
ಏ ಮುಟ್ಕೋತಿರ್ತಾನ.
ಅವಾಗ ಯಾಕೆ ಹಾಲು ಬೀಳಂಗಿಲ್ಲ ಕಾಕ ಮಗತುಮ್ ಸಾಬ?
ಎಲ್ಲಿ ಹೋದಿ ಹೋತಮ್ಮ?
ಅವಾಗೂ ಬೀಳಬೇಕಾಗಿತ್ತಲ್ಲ ವಯಸ್ಸಾದ ಬಳಕು.
ಏ ಬೀಳ್ಬೇಕಾಗಿತ್ಲ.
ಅವಾಗ ಯಾಕೆ ಬೀಳಂಗಿಲ್ಲ?
ಹೌದು ಹೌದು, ಯಾಕೆ ಬೀಳೋಂಗಿಲ್ಲ ಹೇಳ?
ಪೀಸ್ ಸುಟ್ಟಾವ.
ಪೀಸ್ ಸುಟ್ಟಾವು, ಇವ್ರ ಸಾಮಾನು ಸುಟ್ಟಾವ. ನನಗೆ ಹಿಂಗ್ ಸಂಶಯ ಬಂದಿತ್ತ.
ಜಗಿಡಿ.
ಹಾ, ಜಗ್ಗಿ ಹಿಡ್ದ.
ಅದಕ್ಕ ಮತ್ತೇನ್ ಹೇಳತ್ತೇನೋ?
ಹಾ. ಮತ್ತೇನ್ ಹೇಳ್ತಾರಿ?
ಬರೇ ಒಂದ ಹಾಲು ಬರ್ಬೇಕಾದ್ರೂ ತಂದೆ ಅನ್ನುವಂತ ಬೇಕಾತ್ ಹೇಳತ್ತೇನ.
ಹೌದು ಹೌದು ಹೌದು.
ಅಲ್ಲ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ, ಕಳ್ಳಿ ಗಿಡಕ್ಕೆ ಹಾಲು ಬಿದ್ದಾವ, ಹತ್ತಿ ಗಿಡಕ್ಕೆ ಬಿದ್ದಾವ.
ಹೌದಲ್ಲ.
ಇವಕ್ಕೆಲ್ಲ ಯಾರು ಹೋಗಿದ್ರತ್ತ? ಏನ್ ನೀವು ಸುನ್ನಾಳದವ್ರದ್ದು ಹೋಗಿದ್ರು ಹಾಲು ಕೆಡಲಕ್ಕ?
ಹಾ, ಮೂರು ಮಂದಿ ಹೋಗಿದ್ರ ನಾ ಗೋಗ ಗಿಡಗಳಿಗೆ.
ಹಂಗ್ಯಂಗ?
ಹಂಗೆ ಹಂಗ ತಂಗಿ.
ಹಂಗಿರಂಗಿಲ್ಲ ಅದ.
ಹೌದು.
ಯಾಕಂದ್ರ ಎಲ್ಲ ನನ್ನಿಂದ ಹಂಗಲ್ಲ.
ಹಾ.
ಒಂದ್ ವರ್ಷದೊಳಗ ದಿವ್ಸ ಎಟ್ಟದಾವು?
ಎಷ್ಟೇವ?
365 ದಿವಸ ಅದಾವ.
ಹೌದಲ್ಲ.
365 ತುತ್ತ ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರಾತ.
ಆಯ್ತು.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರಾತ.
ಏನಾಯ್ತು? ಆ ಬಿಂದು ತಯಾರಾತ್ಲ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ.
ಹಾ. ಚೈತನ್ಯ ತಯಾರಾತ್ಲ.
ಆ ಚೈತನ್ಯ ತಯಾರಾಗಿ ಇವನಲ್ಲಿ ಮೆಟ್ಟು ಮಾಡೈತಿ ಕರೆ ಕೆಲಸಕ್ಕೆ ಬಂದಿಲ್ಲ.
ಹೌದು. ಇಲ್ಲ.
ಅದಕ್ಕೆ ಹೇಳ್ಯಾರ ಹಿರಿಯರು ಒಂದ.
ಏನಂತ್ರಿ?
ಹೆಣ್ಣು ಮಗಳ 6 ತಿಂಗಳು ಬಸರಿದ್ರ ಗಣಮಗ ಗುಪಿತ 3 ತಿಂಗಳ ಅಗಾವ್ ಬಸರಿರ್ತಾನತ.
ಹಾ, ಇವನ್ ಯಾರು ಬಸರು ಮಾಡಿದ್ರ?
ಇಟ್ಟ ದಗದ
ಒಟ್ಟ ಕೇಳತನತಿ ಏನ?
ಏ ಅಟಲ್ಲ.
ಅದಕ್ಕ ಹಂಗೇನ್ ಇರಂಗಿಲ್ಲ.
ಹಾ ಹೌದು.
3 ತಿಂಗಳ ಅದ ನೀರಿನ ಆಕಾರ ಬಿಂದು ನೀನಲ್ಲಿ ಮೆಟ್ಟು ಮಾಡಿರ್ತದ ಕೆರೆ, ಅದು ಕೆಲಸಕ್ಕಿಲ್ಲ.
ಇಲ್ಲ.
ಅದೇನೊಂದು ಕೈ ಆಗಿಲ್ಲ, ಕಾಲಾಗಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಂಡ ದ್ವೈತ ಒಂದು ಮುಟ್ಟಿಗೆ ಅಟ್ಟ ಪಿಂಡ ತಯಾರಾಗಿಲ್ಲ.
ಹೌದು. ಏನೇನು ಇಲ್ಲ, ಸಂಬಂಧ ಇಲ್ಲ.
3 ತಿಂಗಳಾಗಾವ ನಿನ್ನಲ್ಲಿ ಐತಿ, ಖರೆ ಕೆಲಸಕ್ಕೆ ಬಂದಿಲ್ಲ.
ಆಯ್ತಲ್ಲ ಇವನು ಬಲಿ. ಏ ಬಂದಿಲ್ಲ.
ಅದ ಯಾವಾಗ ಸಕ್ರಿ ಗೊಂಬೆ ಹುಡುಕ್ಯಾಡ್ಕೊಂಡ ತಂದ ಕೊಳ್ಳಾಗ ಲೊಳ್ಳಾಗುದ್ದಿ ಕಟ್ಕೊಂಡ ನಿನ್ನ ಕೊಳ್ಳ ಕ್ವಾಣಿನ ಕೊಳ್ಳಾಗ ಒಂದು ಲೊಳ್ಳಾಗುದ್ದಿದ್ದಂಗ ಅಂತ ಹೇಳಿಬಿಟ್ಟ ನಿನಗನ.
ಹಾ ಹೌದು ಹೌದಲ್ಲ.
ಹಂಗ ಯಾವಾಗ ಅಕ್ಕಿನ ತಂದ ಗಂಟು ಹಾಕೊಂಡಿಲ್ಲ, ಯಾವಾಗ ಅಕ್ಕಿ ಸಂಗಾಟ ಒಡಗುಡ್ಕೊಂಡೆ ನೋಡು, ಅದೇ ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗೆ ಯಾವಾಗ ಕುಡ್ಕೋತ ನೋಡು, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ದ್ವೈತ ಶರೀರ ತಯಾರಾಗ್ಲಕ್ಕ ಚಾಲೂ ಮಾಡ್ತ.
ಹಾ ಹೌದು. ಹಾ ಹೌದು ಹೌದು ಹೌದು. ಆಯ್ತು ಆಯ್ತಲ್ಲವ.
ಯಾರಲ್ಲಿ?
ಯಾರಿಲ್ಲ ನಮ್ಮ.
ಇದು ಹೆಣ್ಮಕ್ಳ ತ್ಯಾಕ ಬಂದ.
ಹೌದು ಹೌದು.
ಮತ್ತ ನಿಮ್ಮ ಅಪ್ಪನ ತ್ಯಾಕ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ ನಾವು ಒಳಗೆ ತಯಾರು ಮಾಡೋದು.
ಫ್ಯಾಕ್ಟ್ರಿನೇ ಇಲ್ಲ, ಅಲ್ಲೇನ ಐತಿ.
ಹಾ
ಇಲ್ಲಿ ನೋಡಿ ಹೆಂಗ.
ಹಂಗ ಯಾಕ ದೊಡ್ಡ ವಿದ್ಯಲ್ಲ.
ಹಾ ಹಾ ದೊಡ್ಡವರಿದ್ದಲ್ಲ.
ಮತ್ತೊಂದು ಹುಡುಗಿನ ತಂದ ಅದ್ರ ಸಂಗಟ ಒಡಗುಡ್ಕೊಂಡ ಮಕ್ಳು ಮಾಡೋದೇನು ಕೊಳೆಂಬಿದ್ದತಿ.
ಹೌದು ಹೌದು.
ನಿನ್ನ ತ್ಯಾಕ ಇತ್ತ ಇಲ್ಲ ಜೆರಾಕ್ಸ್ ಮಷೀನ ಕೊಡ್ಬೇಕಾಗಿತ್ತಲ್ಲ ಕಾಪಿಗಳು.
ಏ ಇತ್ತವನು. ಇಲ್ಲ, ಹಂಗ ಕೊಡಕ್ ಬರುದಿಲ್ಲ, ಇಲ್ಲ ಅಲ್ಲಿ.
ಹಂಗಿಲ್ಲ, ನಿನ್ನ ಜೆರಾಕ್ಸ್ ಕಾಪಿ ಕೊಡಕಿನೂ ಆಕಿನ ಫ್ಯಾಕ್ಟ್ರಿ ಇರುದು ಆಕಿಯಲ್ಲಿ.
ಹೌದು ಹೌದು ಹೌದಲ್ಲ.
ಈ ಗಂಡ ಹಾಳಾರ ಫ್ಯಾಕ್ಟ್ರಿ ಬೇರೆ ರೀ, ಮುದ್ದೆ ಹಾಕಂಡ್ಲೆ ಬರೀ ಲದ್ದಿ ಕುಡು ಫ್ಯಾಕ್ಟ್ರಿ ಐತ್ರಿ ಅದು.
ಹಾ ಇವ್ರದ್ದು ಹೆಂಗ್ರಿ? ಹಾ ಮುಂಜಾನೆ ಏನೋ ಚಾಲು ಅನ್ನಲ್ಲ.
ಹಾ ಅದಕ್ಕ ಇವ್ ಹಂಗಿಲ್ಲ,
ನಮ್ಮ ಫ್ಯಾಕ್ಟ್ರಿ ಹೆಂಗ? ಅಣ್ಣ ಹೇಳ್ದಂಗ ಸಕ್ರಿನ ಕೊಡುದು ನಮ್ದು
ಇವಾಗ ಕಬ್ಬ ನುಂಗಿದ್ವು ಅಂದ್ರೆ ಸಕ್ಕರೆನ ಕೊಡ್ತಾವ ಇವು ಹೊಳೆ.
ನಮ್ಮ ಫ್ಯಾಕ್ಟ್ರಿ.
ಹಾ ಅದಕ್ಕ ಅದಕ್ಕೆ ಈಗೇನು ಹೇಳತ್ಯಾರು, ಒಟ್ಟ ಆದಿಶಕ್ತಿನ ಇಲ್ಲ, ಹೆಣ್ಣು ಇಲ್ಲ ಅನ್ನುವಂಥ ಮಾತು ಹೇಳ್ಕೊತ ಬರ್ಲತ್ಯಾರು.
ಹೌದು. ಹಾ ಹಾ. ಏನಂತ ಹೇಳ್ತಾನೆ ಇವ? ಹಾ ಹೇಳ್ತಾನ ಮಕ್ತುಮಣ್ಣ.
ನಡಿ. ಆಗೋ ಇಲ್ಲ ಅಂತ ಈಗೋ ಇಲ್ಲ,
ಅಡಿ ಅಜಾರ್ಸಿ ಹೇಳ್ತಿ.
ಏ ಸುಳ್ಳ ಯಾಕ ಹೇಳ್ತಿ, ಏ ನಿರಾಕಾರ ನಿರಗುಣ, ಏ ನಿರಾಕಾರ ನಿರಗುಣದ ಆಚೆ ಕಡೆ ಮಾವೀರ ಬಿಟ್ಟ ತಾನೋ, ಮಾವೀರ
ಮರತೆ ಬಂದಾಳು, ಮರತೆ ಬಂದಾಳು.
ಮಾವೀರ ಬಿಟ್ಟು ಮರ್ತೇಗ ಬಂದ.
ಹೌದಿವ.
ಏ ಅಡ್ಡ ಬಾರ್ಗಿ ಕಟ್ಟಿ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಲು ಗಟ್ಟಿ, ಗಂಡ ಹಾಡು ಶಕುನ ಹೇಳಲು ಮೂರು ಮಂದಿ ಶಕುನ.
ಗಾಡಿ ಹೇಳಗಾಡಿ ಆಗೆ ಆಗ ಹಾಗೆ ಆಗ
ಏ ದೇವಲೋಕದ ಕೊರವಂಜಿಯಾಗಿ
ಶಕುನ ಹೇಳಗಾಡಿ
ಮೂರು ಮಂದಿ ಶಕುನ ಹೇಳಲು.
ಗಾಡಿ ಆಗೆ ಆಗ ಹಾಗೆ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ
ಏನಂತ ಕೇಳ್ತಾರಿ?
ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ
ನೋಡಿಡೆ 18 ಯುಗ ದಾಟಿ ಆಗೆ ಆಗ ಹಾಗೆ ಆಗ
ಏ ನಿನ್ನಂತವ್ರನ್ನ ನಾ ಮಸ್ತ ನೋಡಿದೇನ.
18 ಯುಗ ದಾಟಿ ಆಗೆ ಆಗ ಹಾಗೆ ಆಗ
ಇವನ ಹತ್ತ ಅವತಾರ ಕೇಳ ತಾಯಿ ಅಂಗೈದೊಳಗಿನ
ಆಗೆ ಆಗ ಹಾಗೆ ಆಗ
ಆಕಿ ಅಂಗೈದೊಳಗಿನ ಗ್ಯಾರಿಯಾಗಿಯ
ಹಾಗೆ ಆಗ
ಆಕಿಗಿಲ್ಲೋ ಯಾರು ಸರಿ. ಇನ್ನು ಇದ್ಳು ಸಣ್ಣ
ಬೋರಿ ಆಗೆ ಆಗ ಹಾಗೆ ಆಗ
ಇನ್ನು ಇದ್ಳು ಸಣ್ಣ ಪೋರಿ.
ಆಗೆ ಆಗ ಹಾಗೆ ಆಗ
ಅಗಶಾಳ
ಅಡ್ಡಗೋರಿ
ಗಂಡ ಹಾಡೋನ್ ಹೋಗದ ಬಾರಿ.
ಆಗೆ ಆಗ ಹಾಗೆ ಆಗ
ಹರದಾಸನ ಹೋಗದ ಬಾರಿ.
ಆಗೆ ಆಗ ಹಾಗೆ ಆಗ
ಏ ಎಂತ ಮಾತನ ಎನ್ನೋ ಹೇಳತೀನ.
ಎಂತ ಮಾತನ ಇನ್ನು ಹೇಳತೀನಿ.
ಎಂತ ಮಾತನ ಎನ್ನೋ ಹೇಳ್ತೀನಿ.
ಮಗಳು ಪಾತಾಳ.
ಏ ಮನಸ್ಸಿನಲ್ಲಿ ಆಕಾರತಿ.
ಏ ನಿರಾಕಾರ ನಿರ್ಗುಣ.
ಆಚೆ ಕಡೆ ಶಕ್ತಿ ಆಗೆ ಆಗ ಆಗೆ ಆಗ.
ಏನ್ ಹೇಳ್ತಾರೋ?